ಹಾಯ್ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೂ. ಎರಡು ದಿನ ವಿಡಿಯೋ ಹಾಕೋಕ್ಕಾಗಲಿಲ್ಲ, ಕ್ಷಮೆ ಇರಲಿ. ಯಾಕಂದರೆ ಈಗ ಇನ್ನೊಂದು ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, cartoon serial Kannada channel. So ಅದು ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಿ. ಅದರೊಳಗೂ ಕತೆ ತುಂಬ ಚೆನ್ನಾಗಿ ಬರ್ತಾ ಇದೆ. ಅತ್ತೆ ಸೊಸೆ ಕತೆ, ತಾಯಿಲದ ತಬ್ಲಿ ಅಂತ ಅದ್ರ ಹೆಸರು. ತುಂಬ ಚೆನ್ನಾಗಿ ಬರ್ತಾ ಇದೆ, ಅದರೊಳಗೆ ನೋಡಿ. ಅದ್ರೊಳಗಾಗಲಿ ಇದ್ರೊಳಗಾಗಲಿ ಎರಡು ದಿನ ಹಾಕಿರಲಿಲ್ಲ ನಾನು, ಯಾಕಂದರೆ ಇಲ್ಲಿ ಎರಡು ದಿನ ಫಂಕ್ಷನ್ ಇತ್ತು, ಫುಲ್ಲು ಡಿ ಜೆ ಸೌಂಡ್ ಇತ್ತು. ಹೀಗಾಗಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ಡಿ ಜೆ ಸೌಂಡು ಅದು ಇದು ಅಂತೇಳಿ. ಇವತ್ತು ವಿಡಿಯೋನ ಮಾಡಿ ಹಾಕ್ತಾ ಇದ್ದೀನಿ. ಆದರೂ ಸ್ವಲ್ಪ ಲೇಟೇ ಆಗ್ತಾ ಇದೆ ವಿಡಿಯೋ. ಅಂದರೆ ನಿನ್ನೆ ಎಲ್ಲ ಪೂಜೆ ಅದು ಇದು ಅಂತ ನಾವು ಹೋಗಿದ್ವಲ್ಲ, ಅಲ್ಲಿಂದ ಬಂದು ಎಲ್ಲ ಕೆಲಸ ಮಾಡ್ಕೋಷ್ಟರಲ್ಲಿ ಇವತ್ತು ಲೇಟ್ ಆಯಿತು. ಸೊ ಲೇಟಾಗಿ ವಿಡಿಯೋನ ಹಾಕ್ತಾ ಇದ್ದೀನಿ, ಎಲ್ಲರೂ ನೋಡಿ, ಎಲ್ಲ ಚೆನ್ನಾಗಿದೆ. ಇವತ್ತಿನ ಕಥೆಯಲ್ಲಿ ಏನು ವಿಡಿಯೋ ಅಂದರೆ, ದೇವ್ಗಳಾದ ದಿನಕರ್ ಮತ್ತು ಲಕ್ಷ್ಮೀ ತಾಯಿ ಅವರು ಯಾವ ರೀತಿ ಇದ್ರು, ಹೇಗಿದ್ರು ಅನ್ನೋದು ಕಥೆಯಲ್ಲಿ ತೋರಿಸ್ತಾ ಹೋಗ್ತೀವಿ. ಅವ್ರು ಯಾಕೆ ಸತ್ರು ಅನ್ನೋದು, ಲಕ್ಷ್ಮಿ ಹೇಗೆ ನಮ್ಮ ಕೈಗೆ ಸಿಕ್ಕಳು ಅನ್ನೋದನ್ನು ನಾವು ಈ ಕಥೆಯಲ್ಲಿ ತೋರಿಸ್ತೀವಿ. ಬನ್ನಿ. ಇದು ಒಂದು ಎಪಿಸೋಡ್ ಆಗ್ಬೋದು, ಎರಡು ಎಪಿಸೋಡ್ ಆಗ್ಬೋದು, ಮೂರು ಎಪಿಸೋಡ್ ಆಗ್ಬೋದು, ಹೇಳೋಕ್ಕಾಗಲ್ಲ. ಎಷ್ಟು ಎಪಿಸೋಡ್ ಆಗುತ್ತೆ ಅಷ್ಟಾಗುತ್ತೆ. ಅವಳ ತಂದೆ ತಾಯಿ ಸತ್ತ ಮೇಲೆ ಮತ್ತೆ ಅವಳ ಕಥೆನ ಮುಗೀತಂದರೆ ರಿಯಲ್ ಆಗಿ ಅವ್ರ ಅವ್ರ ಕತೆ ಸ್ಟಾರ್ಟ್ ಹೇಗಿತ್ತು ಹಾಗೆ ತೋರಿಸ್ತೀವಿ. ಬನ್ನಿ ವಿಡಿಯೋ ನೋಡೋಣ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಧರಂ ಚತುರ್ಭುಜಂ. ಇದು ವಿಡಿಯೋದಲ್ಲಿ ನಮ್ಮ ಲಕ್ಷ್ಮಿಯ ಮನೆ. ಅವಳು ಚಿಕ್ಕ ವಯಸ್ಸಲ್ಲಿ ಅವ್ರ ತಂದೆ ತಾಯಿ ಇದ್ದಂಥ ಮನೆ ಇದು, ಮುಂದ್ಗಡೆ ಮನೆ. ಸೊ ಬನ್ನಿ ಒಳಗಡೆ ತೋರಿಸ್ತೀನಿ ನಿಮಗೆ ಮನೆ ಹೇಗಿದೆ, ಹಾಗೆ ಅವರೆಲ್ಲ ಹೇಗೆ ಜೀವನ ಮಾಡ್ತಾರೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊತ ಹೋಗ್ತಾ ಇರ್ತೀನಿ. ಬೆಳಗ್ಗೆನೇ ಎಲ್ಲ ಕಸ ಗುಡಿಸಿ ರಂಗೋಲಿ ಹಾಕಿ ಒಳಗಡೆ ಇದ್ದಾರೆ ಅವರು. ನಡೀರಿ ಒಳಗೆ ಹೋಗೋಣವಾ. ಇಲ್ಲಿ ಎಲ್ಲೂ ನನ್ನ ಮನಸ್ಸು ಈಗ ಕಾಣೆಯಾಗಿದೆ, ಪಾತ್ರೆ ಬುಡುಕಿ ಇದೆಯೋ ಅಥವಾ ಒಳಗೆ ಇದೆಯೋ ಕಾಣದೆ, ಹುಡುಕಿ ಹುಡುಕಿ ಸಾಕಾಗಿದೆ, ಏನು ಮಾಡಲೇಳು. ಇಲ್ಲಿ ಎಲ್ಲೂ ನನ್ನ ಮನಸ್ಸು ಈಗ ಕಾಣೆಯಾಗಿದೆ, ಕಸ ಮುಸುರಿ ಒಳಗೆ ತಿಕ್ಕಿ ತಿಕ್ಕಿ ಜೀವ ತೇದಿದೆ, ಇಲ್ಲದೇನೆ ಕೇಳದೇನೆ ಅಲ್ಲೇ ಇಲ್ಲಿ ಹೋಗಿದೆ, ಮೂಲೆ ಮೂಲೆಯಲ್ಲಿ ಕುಂತು ಈಗ ನಿಂತು ಹೋಗಿದೆ. ಅದು ಅಮ್ಮರೇ, ನೀವು ರೆಡಿ ಆಗ್ತಾ ಇದ್ದೀರಾ ಅಂತ ತಿಳ್ಕೊಂಡು ಈ ರೀತಿ ಹಾಡು ಹಾಡ್ತಾ ಇದ್ದೆ, ಕ್ಷಮೆ ಇರಲಿ ಅಮ್ಮರೇ. ಪರವಾಗಿಲ್ಲ ಇರಮ್ಮ, ನಿನ್ನ ಹಾಡು ಕೇಳ್ತಾ ಕೇಳ್ತಾ ನನಗಂತೂ ಸಖತ್ತಾಗಿ ಬೇಗ ಬೇಗ ರೆಡಿಯಾಗಿದೆ ಗೊತ್ತಾಗಿಲ್ಲ. ಆದರೂ ಅಮ್ಮರೇ, ನಂದೇ ದೃಷ್ಟಿ ಬೀಳುತ್ತೆ ನಿಮಗೆ, ಮುತ್ತಿನಂಗಿದ್ದೀರ. ನೀವಂದರೆ ನಂಗೆ ಭಾಳ ಇಷ್ಟ. ನನಗಂತೂ ನಿಮ್ಮನ್ನು ಹಾಗೆ ಗಟ್ಟಿಯಾಗಿ ತಪ್ಕೋಬೇಕು ಅನ್ಸುತ್ತೆ, ಅಷ್ಟೊಂದು ಚೆನ್ನಾಗಿದ್ದೀರ ಗೊತ್ತಾ. ಆದರೆ ನಮ್ಮ ಯಜಮಾನ್ರು ಅದಕ್ಕೆ ನಿಮ್ಮನ್ನು ಇಷ್ಟಪಟ್ಟು ಲವ್ ಮಾಡಿ ಮದುವೆ ಆಗಿದ್ದಲ್ವಾ. ಏಯ್ ಕಳ್ಳಿ, ಸುಮ್ಮನೆ ಕೆಲಸ ಮಾಡು, ಬಿಟ್ಟರೆ ನೈಸ್ ಮಾಡಕ್ಕೆ ಬರ್ತಾಳೆ. ನಾನು ಯಾರು ಅನ್ಕೊಂಡಿದ್ಯಾ? ಇನ್ಸ್ಪೆಕ್ಟರ್, ಇನ್ಸ್ಪೆಕ್ಟರ್ ನೀಲಾಂಬರಿ ಗೊತ್ತಾ? ಎಸ್ ಮೇಡಮ್, ನೀವು ಇನ್ಸ್ಪೆಕ್ಟರ್ ಸ್ಟಿಕ್ ಇನ್ಸ್ಪೆಕ್ಟರ್ ಅಂತ ನಂಗೆ ಗೊತ್ತು ಮೇಡಮ್. ಸರಿ ಸರಿ, ಹೋಗಿ ಬೇಗ ಬೇಗ ತಿಂಡಿ ಹಾಕೊಂಡು ಬಾ, ನಾವು ತಿಂದು ಡ್ಯೂಟಿಗೆ ಹೋಗ್ತೀವಿ. ಸರಿ ಅಮ್ಮೋರೆ. ಅಮ್ಮೋರೆ, ಪಾಪು ಲಕ್ಷ್ಮಿ ಏನು ಮಾಡ್ತಾ ಇದ್ದಾಳೆ? ಲಕ್ಷ್ಮಿ ಮಲ್ಕೊಂಡಿದ್ದಾಳೆ, ಅವಳನ್ನ ಹುಷಾರಾಗಿ ನೋಡ್ಕೊ. ಹ್ಞೂ, ನಿನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಅವ್ಳ ಜೊತೆ ನೀನು ಮಲ್ಕೊಂಬಿಡು, ಊಟ ಮಾಡ್ಕೊಂಡು. ನಾವು ಮಧ್ಯಾಹ್ನ ಮತ್ತೆ ಬಂದು ಅವಳು ನೋಡ್ಕೊಂಡು ಹೋಗ್ತೀನಿ, ಸರಿನಾ? ಪಾಪ ನಿನಗೆ ಲಕ್ಷ್ಮಿಯಿಂದ ತೊಂದರೆ ಅಲ್ವಾ? ನೀವು ಈ ರೀತಿ ಮಾತಾಡೋದ್ರಿಂದನೇ ನಂಗೆ ಬೇಜಾರಾಗಿರೋದು ಅಮ್ಮೋರೆ. ಮಾತು ಮಾತಿಗೂ ತೊಂದರೆನಾ ತೊಂದರೆನಾ ಅಂತ ಕೇಳ್ತೀರಲ್ಲ.
ಇಲ್ಲಿ ನೋಡಿ ಈರಮ್ಮ, ಈರಮ್ಮ ನೋಡಮ್ಮ ಇಲ್ಲಿ. ಬಿಡಿ ಅಮ್ಮೋರೆ, ಅಲ್ಲ ನಾನು ಅವಳನ್ನ ನನ್ನ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೋತಾ ಇದ್ದೀನಿ. ನೀವು ಈ ರೀತಿ ಮಾಡೋದು ಮಾತಾಡೋದು ನಂಗೆ ಇಷ್ಟ ಇಲ್ಲ. ನಂಗೆ ಅವಳು ನೋಡ್ಕೋದ್ರಲ್ಲಿ ಏನು ತೊಂದರೆ ಇಲ್ಲ. ನನಗಂತೂ ಈ ಜೀವನದಲ್ಲಿ ದೇವರು ಮಕ್ಕಳು ಕೊಡಲಿಲ್ಲ, ಮಕ್ಕಳ ಭಾಗ್ಯನೂ ಇಲ್ಲ. ಅವಳಿಂದ ಮಕ್ಕಳ ಪ್ರೀತಿನ, ಮಗು ಪ್ರೀತಿನ ನಾನು ಕಾಣ್ತಾ ಇದ್ದೀನಿ. ಅದು ನಿಮ್ಮ ಒಳ್ಳೆ ಗುಣಕ್ಕೆ ಅಮ್ಮೋರೆ. ನಿಮ್ಮಂಥವ್ರು ನಂಗೆ ಸಿಕ್ಕಿರೋದು ಒಳ್ಳೆಯದು. ನನ್ನ ಹೋದ ಜನ್ಮದ ಪುಣ್ಯ ಅನಿಸುತ್ತೆ. ತಂದೆ ತಾಯಿನೂ ಇಲ್ಲ, ಯಾರೂ ಇಲ್ಲದ ಅನಾಥೆಗೆ ಒಂದು ಭಾಗ್ಯ ಸಿಕ್ಕಂಗಾಗಿದೆ. ನೀವು ಕಟ್ಕೊಂಡು ಗಂಡನ ಇಷ್ಟಪಟ್ಟು ಮದುವೆ ಆದೆ. ಆದರೆ ಅವನು ಕುಡ್ಕೊಂತ ಇನ್ನೊಬ್ಳ ಹಿಂದೆ ಹೊರಟೋದ. ಸಾಯ್ಬೇಕಂತ ಹೊರಟೋಳನ್ನ ಕರ್ಕೊಂಡು ಬಂದು ನಿಮ್ಮ ಮನೇಲಿ ಇಟ್ಕೊಂಡು ಸಾಕ್ತಾ ಇದ್ದೀರ. ಅಂಥದ್ರಲ್ಲಿ ನಾನು ನಿಮ್ಮ ಮಗಳನ್ನ ನೋಡ್ಕೋದ್ರಲ್ಲಿ ತಪ್ಪೇನಿದೆ ಹೇಳಿ? ಸರಿ ಸರಿ, ಅಳಬೇಡ, ನೀನೇ ಒಳ್ಳೆಯವಳು. ನಾನು ಅವ ಯಾವತ್ತೂ ಇನ್ನು ಮಾತಾ ಮಾತಾಡಲ್ಲ. ನೀನು ನನ್ನ ಮನೆಯವಳೆ, ನನ್ನ ತಂಗಿ ಇದ್ದಾಗೆ. ಹಾಗಂತ ಎಲ್ಲ ಕೆಲಸನೂ ಭಾರವಾಗಿ ನಿನಗೆ ನಿಗುದಿರೆ ಬೇರೆ ಕೆಲಸದವ್ರನ್ನ ಹಚ್ತೀನಿ, ಸರಿನಾ? ಸರಿ ಅಮ್ಮೋರೆ, ಊಟ ಡೈನಿಂಗ್ ಟೇಬಲಲ್ಲಿ ರೆಡಿ ಇದೆ. ನೀವು ಅನ್ನೋರು ಉಂಡ್ಬಿಟ್ಟು ಹೋಗಿ, ನಾನು ಲಕ್ಷ್ಮಿ ಹತ್ರ ಹೋಗ್ತೀನಿ. ಸರಿ. ಏನಂತೆ ನೀಲಾಂಬರಿ ಈರಮ್ಮಂದು? ಏನೂ ಇಲ್ಲ ರೀ, ನಂದು ಅವಳದು ಹಾಗೆ ಮಾತುಕತೆ ಇರುತ್ತಲ್ಲ. ಆಯಿತಾ ನಿಮ್ಮದು? ಹೋಗೋಣ ಹಾಗಾದರೆ ಡ್ಯೂಟಿಗೆ. ಸರ್, ಇವತ್ತು ಯಾಕೋ ಇಬ್ಬರು ಅಷ್ಟೊಂದು ಚೆನ್ನಾಗಿ ಕಾಣ್ತಾ ಇದ್ದೀರ ನೋಡಿ, ನಂದೇ ದೃಷ್ಟಿ ಬೀಳುತ್ತೆ. ಹೋಗುವಾಗ ದೇವಸ್ಥಾನಕ್ಕೆ ಹೋಗಿ ಹೋಗಿ. ಸರಿಯಮ್ಮ. ಅಮ್ಮೋರು ಎಷ್ಟು ಒಳ್ಳೆಯವರು. ಇಂಥ ಹೆಂಡತಿ, ಇಂಥ ಗಂಡ, ಈ ಥರ ಮಕ್ಕಳನ್ನ ಎಲ್ಲೂ ನೋಡಿಲ್ಲ ನನ್ನ ಜೀವನದಲ್ಲೂ. ಗಂಡ ಅಂತಿದ್ದು ಒಂದು ದಿನಾನೂ ಪ್ರೀತಿ ಮಾಡಲಿಲ್ಲ. ಎಷ್ಟೊಂದು ಶಾಲೆ ಕಲಿತು ಎಲ್ಲ ಮಾಡಿ ಕುಡ್ಕೊಂಡು ನನ್ನ ಮದುವೆ ಆಗಿ ಅವ್ನು ನನ್ನ ಇಷ್ಟು ಚೆನ್ನಾಗಿರೋ ಹುಡುಗಿನ ಬಿಟ್ಟು ಬೇರೆಯವ್ರ ಜೊತೆ ಹೋಗ್ಬಿಟ್ಟ. ಇನ್ನು ಅವ್ನ ಜೀವನ ಚೆನ್ನಾಗಿರುತ್ತಾ? ಹೇಗೋ ಇವ್ರ ಮನೇಲಿ ಕೆಲಸ ಮಾಡಿಕೊಂಡು ಅಷ್ಟು ಇಷ್ಟು ದುಡ್ಡನ್ನ ಸಂಪಾದನೆ ಮಾಡ್ಕೊತ ಇಲ್ಲೇ ಇದ್ದೀನಿ. ನೋಡೋಣ ಮುಂದೆ ನನ್ನ ಗಂಡ ಬಂದರೆ ಜೀವನ ಮಾಡೋದು, ಇಲ್ಲ ಅಂದರೆ ಇಲ್ಲ.
ಮಮ್ಮಿ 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 ಬೇಕು ಮಮ್ಮಿ.
ಈರಮ್ಮ, ಈರಮ್ಮ, ಮಗು ಎದ್ದಿದೆ ನೋಡು ಈರಮ್ಮ. ಅಯ್ಯೋ ನನ್ನ ಕಂದ, ಎದ್ದಿದೆಯಾ? ಬಾರೆ ಪುಟ್ಟ ನೀನು, ಬಾರೆ ಬಂಗಾರ ನೀನು. ಅಳ್ತಾಳೆ ನೋಡು ಕಳ್ಳಿ ಕಳ್ಳಿ ನಕ್ ನಕ್ಕಂತ ಅಳ್ತಾಳೆ ಇವಳು. ಅಂದರೆ ಹತ್ರ ಎಲ್ಲರೂ ಓಡ್ ಬರ್ತಾರೆ ಅಂತ ಅಳ್ತೀಯ ನೀನು? ಬಾರವ್ವ ನೀನು ಬಾ, ನಿಂಗೆ ಇದನ್ನು ಮಾಡ್ತೇನೆ ಬಾ ನೀನು. ರಾಗಿ ಗಂಜಿ ಮಾಡಿ ಸರಿಲಾಕ್ ಮಾಡಿ ತಿನ್ನಿಸ್ತೇನೆ, ಬಾರು ನನ್ನ ಮೊತ್ತ ನೀನು. ನೋಡು ನೋಡು, ಎತ್ಕೊಳಕತ್ರ ಮತ್ತೆ ಅಲ್ಲಿ ನೋಡೋಗ್ತೀಯ ನೋಡು. ಬಾರೇ ನಡಿ, ಅಲ್ಲಿ ನಿಮ್ಮ ಅಪ್ಪ ಅಮ್ಮನ ಹತ್ರ ನಡಿ.
ಅಮ್ಮ ಅಮ್ಮ ಬಮ್ಮ ಅಮ್ಮ ಬಮ್ಮ ಅಮ್ಮ ಬ
ಅಳ್ಬೇಡ ನನ್ನ ಮುದ್ದು ಬಂಗಾರ, ಬಂದಕ್ಕೆ ನಿನ್ನ ಎತ್ಕೋತೀನಿ ನನ್ನ ಖುಷ. ಅಳ್ಬೇಡ ನನ್ನ ರಾಜ್ಕುಮಾರಿ ನೀನು, ನಗ್ಬೇಕಮ್ಮ, ನಗು ನನ್ನ ಬಂಗಾರ. ನನ್ನ ಡ್ಯೂಟಿನೇ ಹಿಂಗೆ ಐತಲ್ಲಮ್ಮ, ನೀನು ಬಿಟ್ಟು ಹೋಗೋಕ್ಕೆ ಆಗಲ್ಲಮ್ಮ ನನಗೂ. ಅಂದರೆ ಏನು ಮಾಡಲಿ, ನಂದು ಕೆಲಸ ಐತೆ, ಹೋಗಬೇಕು. ನಿನ್ನ ದೊಡ್ಡ ಮನುಷ್ಯಳಾಗಿ ನೋಡ್ಕೋಬೇಕಲ್ವಾ? ಹ್ಞೂ, ಈ ಆಸ್ತಿಗೆಲ್ಲ ನೀನೇ ವಾರಸ್ತಾರಲ್ವಾ? ಹ್ಞೂ, ನೀನೇ ಬಂಗಾರವ್ವ ನೀನು, ನೀನೇ ಚಿನ್ನಿಮ್ಮ. ಅದಕ್ಕೆ ನಿನ್ನ ಇಲ್ಲೇ ಈರಮ್ಮ ನೋಡ್ಕೋತಾಳೆ. ನಾನು ಡ್ಯೂಟಿಗೆ ಹೋಗಿ ಬರ್ತೀನಿ. ನಿಂಗೆ ನಾಳೆ ಬರುವಾಗ ಚಾಕಿ ಬಿಸ್ಕೆಟು ಎಲ್ಲ ತಲ್ಲ ಮಗನೇ.
ಬಾಡ ಅಮ್ಮ ನೀ ಬಾ, ನಂಗೆ ಬಾಡ ಅಮ್ಮ, ನೀ ಬಾ.
ನೀಲಾಂಬರಿ, ಯಾಕೆ ಹುಚ್ಚಿ ಹಂಗೆ ಅಳ್ತೀಯ? ಅಲ್ಲ, ದಿನ ಅವಳು ಹೋಗುವಾಗ ಅಳ್ತಾಳೆ, ನೀನು ಅಳ್ತೀಯ. ಅಲ್ಲ, ಏನು ಅಂತೀನಿ ನಾನು? ಡ್ಯೂಟಿಗೆ ಹೋಗೋಕೆ ಮನಸ್ಸಿಲ್ಲ ಅಂದರೆ ಬಿಟ್ಬಿಡು. ಅದನ್ನು ಬಿಟ್ಟು ಅವಳನ್ನ ಬಿಟ್ಟಿರೋಕ್ಕಾಗಲ್ಲ ಅಂದರೆ ಈ ರೀತಿ ಯಾಕೆ ಅಳ್ತೀಯ? ಅಲ್ಲ ರೀ, ನನ್ನ ಮಗಳನ್ನ ಬಿಟ್ಟು ಹೋಗೋದು ಅಂದರೆ ನನಗಷ್ಟು ನಿಗ್ರು ಗೊತ್ತಾ? ಆದ್ರೂ ನನ್ನ ಕೆಲಸ ನಾನು ನಿರ್ವಹಿಸಲೇಬೇಕು. ನಾನು ಮಾಡ್ತಾರೋ ಕೆಲಸ ಹಾಗೆ ಅಲ್ವಾ, ಮಕ್ಕಳು ಮರಿನೂ ಬಿಟ್ಟು ಹೋಗಬೇಕು. ಆದರೂ ನನ್ನ ಗೌರ್ಮೆಂಟ್ದವರು ನನಗೆ ಒಂದು ಐದು ತಿಂಗಳು ನನ್ನ ಮಗಳು ನೋಡ್ಕೊಳಕ್ಕೆ ರಜೆ ಕೊಟ್ಟಲ್ಲ, ನನಗೆ ಅದೇ ಖುಷಿ. ಬರ್ತೀನಿಮ್ಮ, ಬರ್ತೀನಿ ನನ್ನ ಕಂದ. ಕೆಲಸಕ್ಕೆ ಹೋಗಿ ಬಂದ್ಬಿಡ್ತೀನಿ. ಬಂದ ತಕ್ಷಣ ನಿನ್ನ ಬಿಟ್ಟರೆ ಏನೂ ಕೆಲಸ ಮಾಡಲ್ಲಮ್ಮ ನಾನು. ನಿನ್ನೆ ಎತ್ಕೊಂಡು ತಬ್ಕೊಂಡು ಕುಂತ್ಬಿಡ್ತೀನಿ ನನ್ನ ಕಂದ. ಬರಲ್ಲ ನನ್ನ ಮುದ್ದು?
ಹ್ಮ್ ಅಲ್ಬೇಡ ಅಲ್ಬೇಡ ಅಮ್ಮ, ಅಲ್ಬೇಡ.
ನನ್ನ ಜಾನ ಮರಿ, ಇಷ್ಟೇ ಸಣ್ಣ ಪಾಪಗೂ ಎಷ್ಟು ಬುದ್ಧಿ ಕೊಡ್ತಾನೆ ದೇವರು. ಸರಿ ಇರಮ್ಮ, ನಾನು ಬರಲಾ? ಹ್ಞೂ ಅಮ್ಮೋರೆ, ಹೋಗಿ ಬನ್ನಿ. ನೀವು ಹೋಗಿ ಬನ್ನಿ ಅಮ್ಮೋರೆ, ಚಿಂತೆ ಮಾಡಬೇಡಿ. ನಾನು ಲಕ್ಷ್ಮಿನ ಚೆನ್ನಾಗೇ ನೋಡ್ಕೋತೀನಲ್ಲ. ಹ್ಞೂ ಇರಮ್ಮ, ನೀನು ನೋಡ್ಕೋತಿಯಂತೆ ನಂಬಿಕೆ ಮೇಲೆ ನನ್ನ ಮಗಳನ್ನ ಬಿಟ್ಟು ಹೋಗ್ತಾ ಇರೋದು. ಬರ್ತೀನಿ ಬರ್ತೀನಿ ಚಿನ್ನಮ್ಮ, ಹೋಗಿ ಬರ್ತೀನಿ ಡ್ಯೂಟಿಗೆ.
ಅಮ್ಮ, ಅಮ್ಮ ಬೇಕು, ಅಮ್ಮ ಬೇಕು.
ಅಮ್ಮ ಬರ್ತಾರೆ ಪುಟ್ಟ, ಅಳ್ಬೇಡಮ್ಮ ಅಳ್ಬೇಡ. ನಿಮ್ಮಮ್ಮ ತಂದು ಇಲ್ಲೇ ಉಣಿಸ್ಲಾ? ನಿಂಗೆ ಲಾಲಿ ಹಾಡು ಹಾಡ್ತೀನಿ, ನೀನು ಅಮ್ಮ ನೋಡ್ಕೊಂತ ಇಲ್ಲೇ ಹಾಡು. ಹ್ಞೂ ಜೂಜೂ ಲಾಲಿ ನಾ ಹಾಡುವೆ, ಚಿನ್ನ ನಿನ್ನ ಮುದ್ದಾಡುವೆ, ನಿನ್ನಂಥ ಮಗು ಎಲ್ಲೆಲ್ಲೂ ಇಲ್ಲ, ನೀನೇನೇ ನನ್ನ ಪ್ರೀತಿಯ ಬೆಲ್. ಜೋಜೋ ಲಾಲಿ ನಾ ಹಾಡುವೆ, ಚಿನ್ನ ನಿನ್ನ ಮುದ್ದಾಡುವೆ. ಅಮ್ಮ ಊಟ ಮಾಡೋಣ, ಇಬ್ರು ಮಲ್ಕೊಂಬಿಡೋಣವಾ? ಎಲ್ಲ ಕೆಲಸ ಆಗಿದೆ. ನಿಂಗೆ ಇದೇ ರೀತಿ ಜೋಜೋ ಲಾಲಿ ಹಾಡು ಹಾಡಿ ನಾನು ಮಲಗಿಸ್ತೀನಿ, ನೀನು ಮಲ್ಕೊಂಬಿಡು. ನಾನು ಪಾಚಿ ಮಾಡಿಬಿಡ್ತೀನಿ, ಇಬ್ರು ಪಾಚಿ ಮಾಡೋಣ. ಅಪ್ಪ ಅಮ್ಮ ಬಂದು ನಿಮ್ಮನ್ನ ಎಬ್ಬಿಸಿ ಎತ್ಕೋತಾರೆ, ಸರಿನಾ?
ಹ್ಮ್ ಹ್ಮ್ ಅಂತಿ ಅಂತಿ, ಮಮ್ಮಿ ನಂಗೆ ಚಾಕಿ ತತ್ತಾಳ ಚಾಕಿ.
ಹ್ಞೂನಮ್ಮ, ನಿಂಗೆ ಮಮ್ಮಿ ಚಾಕಿ ಬಿಸ್ಕೆಟು ಕೋಡ್ಬಳೆ ಎಲ್ಲ ತತ್ತಾಳೆ, ಜಾಂಗೀರು ಹಾಂ ಎಲ್ಲ ತಿನ್ನುವಂತೆ, ಸರಿನಾ? ಈಗ ಊಟ ಮಾಡಿ ಮಕ್ಕನ.
ಹ್ಮ್ ಹ್ಮ್.
ಚಿನ್ನು ಮರಿ, ನಿಂಗೆ ಅಪ್ಪ ಇಷ್ಟನಾ ಮಮ್ಮಿ ಇಷ್ಟನಾ?
ನಂಗೆ ಮಮ್ಮಿ ಅಪ್ಪ ಇಬ್ಬರು ಇಷ್ಟ, ಇಬ್ಬರು ಇಷ್ಟ, ಇಬ್ಬರು ಬೇಕು ನಂಗೆ.
ಎಲ್ಲ ನನ್ನ ಪ್ರೀತಿ ವೀಕ್ಷಕರು, ವಿಡಿಯೋ ನೋಡಿದ್ರಲ್ಲ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆದಮೇಲೆ ಕಮೆಂಟ್ ಮಾಡೋದನ್ನು ತಿಳಿಸಿ, ಯಾಕಂದರೆ ಕಮೆಂಟ್ ಬಾಕ್ಸ್ ಓಪನ್ ಇರುತ್ತೆ. ಎಲ್ಲರೂ ಕೇಳ್ಬೋದು, ಲಕ್ಷ್ಮಿ ತಂದೆ ತಾಯಿ ಎಷ್ಟೊಂದು ಕೆಂಪಗಿದ್ದಾರೆ ಮತ್ತು ಲಕ್ಷ್ಮಿ ಯಾಕೆ ಕಪ್ಪಗಿದ್ದಾಳೆ ಅಂತ. ಅವ್ರ ಅಜ್ಜಿ ತಾತ ಏನೋ ಕಪ್ಪಗಿದ್ರಂತೆ, ಸೊ ಹಾಗಾಗಿ ಅವಳು ಅವ್ರ ಅಜ್ಜಿನ ಹೊತ್ತಿದ್ದಾರೆ ಅಂತ ಅವ್ರ ಅಪ್ಪ ಅಮ್ಮ ನಂಗೆ ಹೇಳಿದ್ದು ನೆನಪು. ಸೊ ಅದಕ್ಕೆ ನಾನು ಅವ್ರ ಮನೆ ಕೆಲಸದವಳು ಈರಮ್ಮ ಅಂತ ಹೇಳಿ. ಅವರು ಇಬ್ಬರು ಡ್ಯೂಟಿಗೆ ಹೋಗ್ತಾರೆ, ನಾನು ಮಗು ನೋಡ್ಕೊಳಕ್ಕಿರ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ, ಮತ್ತೆ ನಾಳೆ ವಿಡಿಯೋ ಸಿಗ್ತೀವಿ. ಬನ್ನಿ friends, bye, thank take care.